ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಮಹಾ ಸಮೀಕ್ಷೆ ಹೊರಬಂದಿದೆ. ಇದನ್ನು ಮಾಡಿರೋರು Zee news ಮ್ಯಾಟ್ರಿಕ್ನವರು. ಈ ಸಮೀಕ್ಷೆಯಲ್ಲಿರುವ ನಂಬರ್ಸ್ ನ ನೀವು ಕೇಳ್ಬಿಟ್ರೆ ಅಚ್ಚರಿ ಪಡ್ತೀರಾ. ರಾಮ ಮಂದಿರ ನಿರ್ಮಾಣ ಆದ ನಂತರ ಒಟ್ಟು 3 ಸರ್ವೆ ಆಗಿದಾವೆ. ಇದು ಮೂರನೇದು. ಯಾವ ಸರ್ವೇನು ಬಿಜೆಪಿ ಮತ್ತು NDA ಮೈತ್ರಿಕೂಟಕ್ಕೆ ಇಷ್ಟೊಂದು ನಂಬರ್ಸ್ ನ ಕೊಟ್ಟಿಲ್ಲ. ಯಾವ ರಾಜ್ಯದಲ್ಲಿ ಯಾವ್ಯಾವ ಪಕ್ಷದವ್ರು ಮುಂದಿದ್ದಾರೆ, ಬಿಜೆಪಿ ಎಷ್ಟು ಸೀಟ್ ಗೆಲ್ತಾ ಇದೆ, NDA ಎಷ್ಟು ಸೀಟ್ ಗೆಲ್ತಾ ಇದೆ, ಕಾಂಗ್ರೆಸ್ ಅಥವಾ ಇಂಡಿ ಮೈತ್ರಿಕೂಟ ಎಷ್ಟು ಸೀಟ್ ಗೆಲ್ತಾ ಇದೆ, ಎಲ್ಲವನ್ನು ತಿಳಿಸ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಮೊದಲು ನಂಬರ್ಸ್ ನ ಹೇಳ್ಬಿಡ್ತೀನಿ. ಯಾವ ಯಾವ ಪಕ್ಷ ಎಷ್ಟು ಸೀಟ್ಗಳನ್ನ ಗೆಲ್ಬಹುದು ಅಥವಾ ಯಾವ ಯಾವ ಮೈತ್ರಿಕೂಟ ಎಷ್ಟು ಸೀಟ್ಗಳನ್ನ ಗೆಲ್ಬಹುದು ಅಂತ. Zee news ಮತ್ತು ಮ್ಯಾಟ್ರಿಕ್ಸ್ ಪ್ರಕಾರ NDA ಮೈತ್ರಿಕೂಟಕ್ಕೆ 377 ಸ್ಥಾನಗಳು ಬರಲಿವೆ ಅನ್ನುತ್ತೆ. ಇಂಡಿಯಾ ಮೈತ್ರಿಕೂಟಕ್ಕೆ 94 ಸ್ಥಾನಗಳು ಬರಲಿವೆ. ಅದರ್ಸು ಇತರೆ 72 ಸ್ಥಾನಗಳನ್ನು ಗೆಲ್ಲಲಿದ್ದಾರೆ. ಅಂದ್ರೆ ಇಲ್ಲಿ NDA ಮೈತ್ರಿಕೂಟ ಕಳೆದ ಸಲಕ್ಕಿಂತ 24 ಸ್ಥಾನಗಳನ್ನು ಹೆಚ್ಚಿನದಾಗಿ ಗೆಲ್ಲಲಿದೆ. ಇಂಡಿಯಾ ಮೈತ್ರಿಕೂಟ 3 ಸ್ಥಾನಗಳನ್ನು ಕಳೆದ ಸಲ ಕಂಪೇರ್ ಮಾಡಿದ್ರೆ ಹೆಚ್ಚಿಗೆ ಗೆಲ್ಲಲಿದೆ ಅಂತ ಹೇಳುತ್ತೆ ಮ್ಯಾಟ್ರಿಕ್ಸ್ ಸಮೀಕ್ಷೆ. ಅದರ್ಸು ಒಟ್ಟು 72 ಸ್ಥಾನಗಳಲ್ಲಿ ಗೆಲ್ಲಲಿದ್ದಾರೆ ಅನ್ನುತ್ತೆ. ಇಲ್ಲಿ ಅದರ್ಸ್ಗೆ ಸೀಟ್ಗಳು ಕಳೆದ ಸಲಕ್ಕೆ ಕಂಪೇರ್ ಮಾಡಿದ್ರೆ 27 ಸ್ಥಾನ ಕಡಿಮೆಯಾಗಿದೆ. ಇನ್ನು ಯಾವ ರಾಜ್ಯದಲ್ಲಿ ಯಾವ್ಯಾವ ಪಕ್ಷಗಳು ಹೆಚ್ಚಿನದಾಗಿ ಸೀಟ್ಗಳನ್ನ ಗೆಲ್ಬಹುದು ಅಂದ್ರೆ, ಉತ್ತರ ಪ್ರದೇಶದಲ್ಲಿ NDA ಮೈತ್ರಿಕೂಟ 78 ಸ್ಥಾನಗಳನ್ನ ಗೆಲ್ಲಲಿದೆ ಅಂತ ಅನ್ನುತ್ತೆ ಸಮೀಕ್ಷೆ. ಇಂಡಿ ಮೈತ್ರಿಕೂಟಕ್ಕೆ ಕೇವಲ ಎರಡೇ ಎರಡು ಸ್ಥಾನ, ಒಟ್ಟು 80 ಸ್ಥಾನ ಬರುತ್ತೆ ಉತ್ತರ ಪ್ರದೇಶದಲ್ಲಿ. ಮಹಾರಾಷ್ಟ್ರದಲ್ಲಿ 45 ಸ್ಥಾನ NDA ಮೈತ್ರಿಕೂಟ ಗೆಲ್ಲಲಿದೆ ಅನ್ನುತ್ತೆ. 3 ಸ್ಥಾನ ಇಂಡಿ ಮೈತ್ರಿಕೂಟಕ್ಕೆ, ಒಟ್ಟು ಸ್ಥಾನಗಳು 48 ಇದಾವೆ. ಪಶ್ಚಿಮ ಬಂಗಾಳದಲ್ಲಿ NDA 17 ಸ್ಥಾನ ಗೆಲ್ಲಲಿದೆ ಅನ್ನುತ್ತೆ. ಇಂಡಿ ಮೈತ್ರಿಕೂಟ 25 ಸ್ಥಾನ ಗೆಲ್ಲಲಿದೆ, ಒಟ್ಟು ಸ್ಥಾನ 42 ಇದಾವೆ. ಬಿಹಾರದಲ್ಲಿ 37 ಸ್ಥಾನ ಗೆಲ್ಲಲಿದೆ NDA, ಇಂಡಿ ಮೈತ್ರಿಕೂಟ 3 ಸ್ಥಾನ ಗೆಲ್ಲಲಿದೆ ಅನ್ನುತ್ತೆ ಮ್ಯಾಟ್ರಿಕ್ಸ್ ಸಮೀಕ್ಷೆ. ಒಟ್ಟು 40 ಕ್ಷೇತ್ರಗಳಿದಾವೆ ಬಿಹಾರದಲ್ಲಿ. ಮಧ್ಯಪ್ರದೇಶದಲ್ಲಿ ಒಟ್ಟು 29 ಸ್ಥಾನ ಇದಾವೆ. NDA 28 ತೆಕ್ಕೆಗೆ ಹಾಕೊಳ್ಳುತ್ತೆ ಅನ್ನುತ್ತೆ. ಇಂಡಿ ಮೈತ್ರಿಕೂಟ ಒಂದೇ ಒಂದು ಸ್ಥಾನ. ರಾಜಸ್ಥಾನ ಮತ್ತು ಗುಜರಾತ್ ಅಲ್ಲಿ ಕ್ಲೀನ್ ಸ್ವೀಪ್ ಮಾಡ್ತಾ ಇದೆ NDA. 25 ಕ್ಷೇತ್ರ ರಾಜಸ್ಥಾನದಲ್ಲಿದ್ದಾವೆ, 25ಕ್ಕೆ 25 NDA ಗೆಲ್ತಾ ಇದೆ. ಇಂಡಿಗೆ 0. ಗುಜರಾತ್ನಲ್ಲಿ 26 ಸ್ಥಾನ ಬರ್ತವೆ, 26 ಸ್ಥಾನ NDA ಗೆಲ್ತಾ ಇದೆ. ಇಂಡಿ ಮೈತ್ರಿಕೂಟ 0. ಈಗ ಬರೋಣ ನಮ್ಮ ಮೆಚ್ಚಿನ ಕರ್ನಾಟಕಕ್ಕೆ. ಕಳೆದ ಬಾರಿ ಬಿಜೆಪಿಯಲ್ಲಿ 25 ಸ್ಥಾನ ಗೆದ್ದಿತ್ತು, ಕಾಂಗ್ರೆಸ್ ಮತ್ತು JDS ತಲಾ 1 ಸ್ಥಾನ ಗೆದ್ದಿತ್ತು. ಮ್ಯಾಟ್ರಿಕ್ಸ್ ಸರ್ವೆ ಪ್ರಕಾರ ಬಿಜೆಪಿ ಈ ಬಾರಿ 23 ಸ್ಥಾನಗಳನ್ನು ಗೆಲ್ಲಲಿದೆ, ಕಾಂಗ್ರೆಸ್ 5 ಸ್ಥಾನಗಳನ್ನು ಗೆಲ್ಲಲಿದೆ, ಇತರೆ 0 ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಹೇಳ್ತಾ ಇದೆ. ವೋಟ್ ಶೇರಿಗೆ ಬಂದ್ರೆ 55% ನ ಬಿಜೆಪಿ ವೋಟ್ ಶೇರ್ ತಗೊಳುತ್ತೆ, 42% ವೋಟ್ ಶೇರ್ ಕಾಂಗ್ರೆಸ್ ತಗೊಳುತ್ತೆ ಅನ್ನುತ್ತೆ. ಇಲ್ಲಿ ಬಿಜೆಪಿನ ಅಲಯನ್ಸ್ ಆಗಿ ತಗೊಂಡಿದ್ದಾರೆ ಅವರು.
ಅಂದ್ರೆ ಜೆಡಿಎಸ್ ನ ಸ್ಥಾನಗಳು ಇದಾವೆ ಇಲ್ಲಿ. ಜೆಡಿಎಸ್ ನ ಸ್ಥಾನಗಳನ್ನು ಅವರು ಸಪರೇಟ್ ಆಗಿ ತೋರ್ಸೋಕೆ ಹೋಗಿಲ್ಲ. ಸ್ನೇಹಿತರೆ, ಇನ್ನು ದಕ್ಷಿಣದ ರಾಜ್ಯಗಳಿಗೆ ಬಂದಾಗ ನಾನು ಕರ್ನಾಟಕದ ಆಲ್ರೆಡಿ ಹೇಳಿದೆ, 23 NDA, ಇಂಡಿ 5 ಅಂತ. ತಮಿಳುನಾಡಲ್ಲಿ ಒಟ್ಟು 39 ಕ್ಷೇತ್ರಗಳಿದಾವೆ. NDA ಈ ಸರಿ ಖಾತೆ ಓಪನ್ ಮಾಡಲಿದೆ ಅನ್ನುತ್ತೆ ಸಮೀಕ್ಷೆ. ಉಳಿದ 36 ಸ್ಥಾನ ಇಂಡಿ ಮೈತ್ರಿಕೂಟ ಗೆಲ್ಲುತ್ತೆ. ತೆಲಂಗಾಣದಲ್ಲಿ 17 ಸ್ಥಾನ ಇದಾವೆ. NDA 5 ಸ್ಥಾನ ಗೆಲ್ಲುತ್ತೆ, ಇಂಡಿ 9 ಸ್ಥಾನ ಗೆಲ್ಲುತ್ತೆ ಅನ್ನುತ್ತೆ ಸಮೀಕ್ಷೆ. ಆಂಧ್ರದಲ್ಲಿ 25 ಇದಾವೆ, NDA 0, ಇಂಡಿನೂ 0 ಅನ್ನುತ್ತೆ. ಅಲ್ಲಿ ಎಲ್ಲಾ ಕ್ಷೇತ್ರಗಳನ್ನು ಅವರು YSR ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ ಅನ್ಸುತ್ತೆ. YSR Congress ಇಂಡಿ ಮೈತ್ರಿಕೂಟದಲ್ಲೂ ಬರಲ್ಲ, NDA ಮೈತ್ರಿಕೂಟದಲ್ಲೂ ಬರಲ್ಲ. ಕೇರಳದಲ್ಲಿ 20 ಕ್ಷೇತ್ರಗಳಿದಾವೆ. ಆ 20 ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟನೇ ಗೆಲ್ಲುತ್ತೆ. ಬಿಜೆಪಿದು ಇಲ್ಲಿ ಅಕೌಂಟ್ ಓಪನ್ ಆಗಲ್ಲ ಅನ್ನುತ್ತೆ ಸಮೀಕ್ಷೆ. ಸ್ನೇಹಿತರೆ, ಈ ಸಮೀಕ್ಷೆ ಟೋಟಲ್ ಆಗಿ ಹೇಳಿರೋದೇನಪ್ಪಾ ಅಂದ್ರೆ, ಈ ಬಾರಿ ಸಹ ಮೋದಿಯ ಸುನಾಮಿಯನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಎರಡು ಎಲೆಕ್ಷನ್ ಗಳನ್ನು ಸತತವಾಗಿ ಮೋದಿ ಅವರು ಈಗ ಆಲ್ರೆಡಿ ಗೆದ್ದಿದ್ದಾರೆ. ಈಗ ಗೆದ್ರೆ ಹ್ಯಾಟ್ರಿಕ್ ಮಾಡ್ದಂಗೆ. ಎರಡನೇ ಎಲೆಕ್ಷನ್ ನ ಮೊದಲಿಗಿಂತ ಜಾಸ್ತಿ ಸೀಟ್ ತಗೊಳ್ಳುವ ಮೂಲಕ ಗೆದ್ರು. ಈಗ ಮೂರನೇ ಎಲೆಕ್ಷನ್ ಸಹ ಎರಡನೇ ಎಲೆಕ್ಷನ್ ಗಿಂತ ಜಾಸ್ತಿ ಸೀಟ್ ತೆಗೆದುಕೊಳ್ಳುವ ಮೂಲಕ ಗೆಲ್ಲಲಿದ್ದಾರೆ ಅಂತ ಹೇಳಿದೆ ಈ ಸಮೀಕ್ಷೆ. 10 ವರ್ಷಗಳ ಮೋದಿ ಆಡಳಿತ ಹೇಗಿದೆ ಅನ್ನೋ ಪ್ರಶ್ನೆಗೆ ಅತ್ಯಂತ ಉತ್ತಮ ಅಂತ 48% ಹೇಳಿದರೆ, ಉತ್ತಮ ಅಂತ 30%, ಕಳಪೆ ಅಂತ 21%, ಗೊತ್ತಿಲ್ಲ ಅಂತ 1% ಜನ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಅತ್ಯುತ್ತಮ ಮತ್ತು ಉತ್ತಮ ಎರಡನ್ನೂ ಸೇರಿಸಿದ್ರೆ 78% ಆಗುತ್ತೆ. ಹಾಗಾಗಿ ಹೇಳಿದ್ದು ಇದು ಮೋದಿ ಅಲೆಯಲ್ಲ, ಸುನಾಮಿ ಅಂತ. ನರೇಂದ್ರ ಮೋದಿ ನಂತರದ ಸ್ಥಾನ ಯಾರಿಗೆ ಕೊಡ್ತೀರಾ ಅಂತ ಕೇಳಿದಾಗ 18ರಷ್ಟು ಜನ ರಾಹುಲ್ ಗಾಂಧಿ ಅಂದಿದ್ದಾರೆ, 8% ನಷ್ಟು ಅರವಿಂದ್ ಕೇಜ್ರಿವಾಲ್ ಅಂದಿದ್ದಾರೆ, 6% ನಷ್ಟು ಮಮತಾ ಬ್ಯಾನರ್ಜಿ ಅಂದ್ರೆ 5% ನಷ್ಟು ಜನ ಪ್ರಿಯಾಂಕಾ ಗಾಂಧಿ ಅಂತ ಹೇಳಿದ್ದಾರೆ. ಇತರೆ ಇವ್ರು ಯಾರು ಅಲ್ಲ, ಇತರೆ ಅಂದಿರೋರು 63% ಜನ ಇದ್ದಾರೆ. ರಾಮ ಮಂದಿರಕ್ಕೆ ಸಂಬಂಧಪಟ್ಟಂತೆ ಸಪರೇಟ್ ಕ್ವಶನ್ ಇಟ್ಟಿದ್ರು ಇಲ್ಲಿ. ಇದು ಚುನಾವಣೆ ಮೇಲೆ ಪ್ರಭಾವ ಬೀರುತ್ತಾ ಅಂತ ಕೇಳಿದಾಗ 53% ನಷ್ಟು ಜನ ಬಿಜೆಪಿಗೆ ತುಂಬಾ ಲಾಭ ಆಗುತ್ತೆ ಅಂತ ಹೇಳಿದ್ದಾರೆ. 28% ನಷ್ಟು ಜನ ಸ್ವಲ್ಪ ಲಾಭ ಆಗುತ್ತೆ ಅಂದ್ರೆ ಲಾಭ ಆಗಲ್ಲ ಅಂತ 12ರಷ್ಟು ಹೇಳಿದ್ರೆ, ನಷ್ಟ ಆಗುತ್ತೆ ಅಂತ 3%, ಗೊತ್ತಿಲ್ಲ ಅಂತ 4% ನಷ್ಟು ಜನ ಹೇಳಿದ್ದಾರೆ. ಇಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ತುಂಬಾ ಲಾಭ ಆಗುತ್ತೆ ಮತ್ತು ಸ್ವಲ್ಪ ಮಟ್ಟಿಗೆ ಲಾಭ ಆಗುತ್ತೆ ಅನ್ನೋ ಇಬ್ಬರನ್ನು ಸೇರಿಸಿದ್ರೆ 82% ಆಗುತ್ತೆ. ಇದು ಗಮನಿಸಬೇಕಾದ ವಿಚಾರ. ಅದಕ್ಕೆ ಹೇಳಿದ್ದು ರಾಮ ಮಂದಿರ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರುತ್ತೆ. ಸ್ನೇಹಿತರೆ, ಇದಿಷ್ಟು ಹೊಸ ಸಮೀಕ್ಷೆಯ ಬಗ್ಗೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕರ್ನಾಟಕದಲ್ಲಿ ಯಾವ ಪಕ್ಷ ಅತಿ ಹೆಚ್ಚು ಸ್ಥಾನ ಗೆಲ್ಲಲಿದೆ? ಕಮೆಂಟ್ ಮಾಡಿ ತಿಳಿಸಿ. ನಂಬರ್ಸ್ ಹೇಳಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.